ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ ಸರ್. ನಾವು ಜನರ ಮತವನ್ನು ಕೇಳ್ತಾ ಇದ್ದೀವಿ. ಕಳೆದ ಸಲ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ನಮ್ಮ ಪಕ್ಷ ಅಧಿಕಾರದಲ್ಲಿರಲಿಲ್ಲ, ಅವ್ರದ್ದೇ ಡಬಲ್ ಇಂಜಿನ್ ಸರ್ಕಾರ ಅವರಲ್ಲಿ ಇತ್ತು. ಅವರು ಹಲವಾರು ಭರವಸೆಗಳನ್ನ ಜನರ ಮುಂದೆ ಇಟ್ಟಿದ್ರು. ನಾವು 5 ಗ್ಯಾರಂಟಿಗಳನ್ನ, 5 ಭರವಸೆಗಳನ್ನ ಜನರ ಮುಂದೆ ಇಟ್ವಿ ನಾವು. ಸರ್, ಈ 5 ಭರವಸೆಗಳು ಯಾಕಪ್ಪ ಬಂತು ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಕ್ಷದವರ ಆಡಳಿತದಲ್ಲಿ ಆದಂತ ಬೆಲೆ ಏರಿಕೆಗೆ ಕಾಂಪೋಸಿಟ್ ಮಾಡಲಿಕ್ಕೆ ನಾವು ಈ ಗ್ಯಾರಂಟಿಗಳನ್ನು ತಂದ್ವಿ. ಇವತ್ತು ಒಂದು ವೇಳೆ ಉದ್ಯೋಗ ಕೊಟ್ಟಿದ್ರೆ ನಾವು ಅವರಿಗೆ ಯಾವುದೇ ರೀತಿಯ ಯುವ ನಿಧಿಯನ್ನು ಕೊಡಬೇಕಾಗಿರ್ಲಿಲ್ಲ. ನಾವು ಇವತ್ತು ಬೆಲೆಗಳು ಕಮ್ಮಿ ಆಗಿದ್ರೆ ನಾವು ಯಾವುದೇ ರೀತಿಯ ಗೃಹಲಕ್ಷ್ಮಿಯನ್ನು ನಾವು ಕೊಡಬೇಕಾಗಿರ್ಲಿಲ್ಲ, ಗೃಹ ಜ್ಯೋತಿನ ನಾವು ಕೊಡಬೇಕಾಗಿರ್ಲಿಲ್ಲ. ಅದಕ್ಕೆ ಈ ಜನರ ಕಷ್ಟವನ್ನ, ಬವಣೆವನ್ನ ನೋಡಿದಂಥ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಭಾರತ್ ಜೋಡೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ಬಾರ್ದು. ಅವಾಗ ಸಾವಿರಾರು ಜನ ಯುವಕರನ್ನ ಭೇಟಿ ಮಾಡಿದ್ರು, ರೈತರನ್ನ ಭೇಟಿ ಮಾಡಿದ್ರು, ಮಹಿಳೆಯರನ್ನ ಭೇಟಿ ಮಾಡಿದ್ರು. ಅವರ ಕಷ್ಟಗಳನ್ನ ಅವರು ಸಂಪೂರ್ಣ ಅರಿತು ನಮ್ಮಂತ ನಾಯಕರುಗಳಿಗೆಲ್ಲರಿಗೂ ಕರೆದು ಹೇಳಿದ್ರು, ಬರೋ ಸಲ ಚುನಾವಣೆಯ ಸಮಯದಲ್ಲಿ ನೀವು ಚುನಾವಣೆ ಆದ ಮೇಲೆ ಅಲ್ಲ ನಿಮ್ಮ ಪ್ರಣಾಳಿಕೆಯನ್ನು ಇಡುವಂಥದ್ದು, ನೀವು ಯಾವುದೇ ಮಾಡೋದಾದ್ರೂ ಚುನಾವಣೆ ಮುಂಚೆ ಭರವಸೆಗಳನ್ನು ಕೊಡಿ, ಅದನ್ನು ಈಡೇರಿಸಬೇಕು ಅಂತ ಹೇಳಿದಾಗ ನಾನು ಪ್ರಜಾನಿಧಿಯ ಪ್ರತಿನಿಧಿಯಾಗಿ ಈ ಕರ್ನಾಟಕ ರಾಜ್ಯದ ಉದ್ದಗಲಕ್ಕೆ ಹೋದಾಗ ಸುಮಾರು 2000 ಸಲಹೆಗಳು ನಮಗೆ ಬಂದಿತ್ತು. ಆ ಸಲಹೆಗಳಲ್ಲಿ ಮುಖ್ಯವಾದಂಥ 5 ಸಲಹೆಗಳನ್ನು ತಗೊಂಡು ನಾವು ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಮುಂತಾದ ಎಲ್ಲ ವಿದ್ಯಾನಿಧಿ ಇರ್ಬೋದು, ಇದೆಲ್ಲ ಯುವ ನಿಧಿಯನ್ನೆಲ್ಲ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ವಿ. ಸರ್, ಬಹಳ ಮುಖ್ಯವಾಗಿ ನೋಡಿ ಸರ್, ಇದು ನಾವು ಜನರಿಗೆ ಚುನಾವಣೆ ಮುಂಚೆ ಬರೀ ಆಶ್ವಾಸನೆಗಳನ್ನ ಕೊಟ್ಟಿದ್ವಿ, ಬರೀ ಆಶ್ವಾಸನೆ ಅದು. ಆದ್ರೆ ಜನ ನಮಗೆ 43% ಜನ ನಮ್ಮ ಆಶ್ವಾಸನೆಯನ್ನು ನಂಬಿ ನಮಗೆ ಮತವನ್ನು ಹಾಕಿದ್ರು. 135 ಶಾಸಕರು ಗೆದ್ರು ಸರ್. ಅದನ್ನ ನೀವು ಲೆಕ್ಕ ಹಾಕಿದಾಗ ನಾವು 18 ಲೋಕಸಭಾ ಕ್ಷೇತ್ರದಲ್ಲಿ ನಿಶ್ಚಳವಾದಂತ ಬಹುಮತ ನಮಗಿದೆ. ಬಿಜೆಪಿ ಮತ್ತೆ JDS ಎರಡೂ ಜನ ಒಟ್ಟಾದ್ರು ಸುಮಾರು 10 ಕ್ಷೇತ್ರಗಳಲ್ಲಿ ನಾವು ನಿಶ್ಚಳವಾದಂತ ಬಹುಮತವನ್ನು ನಾವು ಗಳಿಸಿದ್ದೀವಿ. ನಾವು ಕ್ಲಿಯರ್ ಕಟ್ 18 ಕ್ಷೇತ್ರದಲ್ಲಿ ಬಿಜೆಪಿಗಿಂತ ಜಾಸ್ತಿ ಇದೀವಿ ಸರ್. ಅವಾಗಲೂ ಮೋದಿ ಅವರು 28 ಸಲ ಕರ್ನಾಟಕಕ್ಕೆ ಬಂದ್ರು, 16 ಸಲ ಅವರು ರ್ಯಾಲಿಗಳನ್ನ ಮಾಡಿದ್ರು, 12 ಕಡೆ ಅವರು ಭಾಷಣಗಳು ಮಾಡಿದ್ರು. ಅವತ್ತು ಮೋದಿಯವರು ನನಗೇ ಓಟ್ ಕೊಡಿ ಅಂತ ಕೇಳಿದ್ರೆ ಹೊರತು ಈ ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನು ಕೊಡಿ ಅಥವಾ ಬಸವರಾಜ ಬೊಮ್ಮಾಯಿಗೆ ಮತವನ್ನು ಕೊಡಿ ಅಂತ ಕೇಳಲೇ ಇಲ್ಲ.
ಜನ ನಮ್ಮನ್ನ ನಂಬಿ 43% ವೋಟ್ ಹಾಕಿ 135 ಸ್ಥಾನಗಳನ್ನು ಗೆದ್ದಿದ್ದು ಕೊಟ್ಟರು. ಸರ್, ನಮ್ಮ ಸರ್ಕಾರ ಬಂದ ಕೂಡಲೇ ನಾವು ಯಾವುದು 5 ಗ್ಯಾರಂಟಿಗಳನ್ನ ಜನರಿಗೆ ಹೇಳಿದ್ವಲ್ಲ, ಆ 5 ಗ್ಯಾರಂಟಿಗಳನ್ನ 99% ಪರಿಪೂರ್ಣತೆಯನ್ನು ಮಾಡಿದ್ದೀವಿ. 1,67,00,000 ಕುಟುಂಬಗಳಿಗೆ ನಮ್ದು ಒಂದಲ್ಲ ಒಂದು ಗ್ಯಾರಂಟಿ ತಲುಪಿದೆ. ಸುಮಾರು 5 ಕೋಟಿ ಜನರು ಇದರ ಒಂದು ಬೆನಿಫಿಟ್ ಅನ್ನ ಪಡೆದಿದ್ದಾರೆ. ಇವತ್ತು ಅವರು ಮತವನ್ನ ಹಾಕಿದ್ದಾರೆ, ಹಾಕುವವರಿದ್ದಾರೆ. ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಹಾಕೋದಿಲ್ವ ಸರ್? ಅವರು ನಾವು ಇಷ್ಟೊಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಲ್ಲ ಸರ್, ಏನೂ ಮಾಡದೆ ಈ ಕಾರ್ಯ 10 ವರ್ಷದಲ್ಲಿ ಬರೇ ಸುಳ್ಳುಗಳನ್ನು ಹೇಳಿದ್ರಲ್ಲ, ಇವರು 28 ಸ್ಥಾನ ಗೆಲ್ತೀವಿ ಅಂತೇಳಿ ಅವರ ನಾಯಕರಂತ ಯಡಿಯೂರಪ್ಪನವರು ಎದೆ ತಟ್ಟಿ ಹೇಳ್ತಾ ಇದ್ದಾರೆ, ಅವರ ನಾಯಕರಾದಂತ ಯಡಿಯೂರಪ್ಪ ವಿಜಯೇಂದ್ರ ಹೇಳ್ತಾ ಇರ್ಬೇಕಾದ್ರ ಸರ್, ಇಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟು 6 ಕೋಟಿ ಜನಸಂಖ್ಯೆಗೆ ಮುಟ್ಟಿ 1,67,00,000 ಜನಕ್ಕೆ ಮುಟ್ಟಿದಂತ ಈ ನಮ್ಮ ಕಾರ್ಯಕ್ರಮ ಇರ್ಬೇಕಾದ್ರ ನಾವು 28 ಸ್ಥಾನ ಗೆಲ್ತೀವೋ ಅವ್ರು 28 ಸ್ಥಾನ ಗೆಲ್ತಾರೋ? ಸರ್, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್, ನಾನು ಮನೆ ಮನೆಗೆ ಭೇಟಿ ಕೊಡೋಕ್ಕಿಂತ ನಮ್ಮ ಕಾರ್ಯಕರ್ತರ ಜೊತೆ ನಾನು ಹೋಗಿ ಭೇಟಿ ಮಾಡಿದ್ದೀನಿ. ನಾನು ಆಕ್ಚುಲಿ ಶಿವಮೊಗ್ಗಕ್ಕೆ ಬಂದು ಇವತ್ತು ಎರಡನೇ ಪತ್ರಿಕೆ ಇಲ್ಲದಿದ್ರೆ ನಾನು ಪತ್ರಿಕೆಗಳನ್ನು ಮಾತಾಡ್ತೀನಿ. ನನಗೆ ಕೆಲಸ ಏನಿತ್ತು ಅಂತ ಹೇಳಿದ್ರೆ ಬೂತ್ಗಳಿಗೆ ಹೋಗುವಂಥದ್ದು, ನಮ್ಮ ಕಾರ್ಯಕರ್ತರನ್ನ ಭೇಟಿ ಆಗ್ತಾ ಇದ್ದೆ ನಾನು. ಅವ್ರ ಹತ್ರ ಕೇಳ್ತಾ ಇದ್ದೆ, ಏನಪ್ಪ ನಿಮ್ದು ಫೀಡ್ಬ್ಯಾಕ್ ಇದೆ, ಏನ್ ನನಗೆ ಹೇಳಿ ಅಂತ ಹೇಳ್ಬೇಕಾದ್ರೆ ಒಂದು ಮಾತು ಹೇಳ್ತಾ ಇದ್ರು ನಮ್ಗೆ. ಸರ್, ಹೋದ್ ಸಲ ಎಲ್ಲ ಹೋಗ್ಬೇಕಾದ್ರೆ 2014 2013 ಚುನಾವಣೆ ಹೋದಾಗೆಲ್ಲ 14ರಲ್ಲಿ ಹೋದಾಗ ಜನ ನಮ್ಮನ್ನ ಏನೋ ಒಂಥರ ನೋಡ್ತಾ ಇದ್ರು. ಕಳೆದ ಸಲ ಚುನಾವಣೆಯಲ್ಲಿ ಹೋಗಿರಲಿಲ್ಲ, ಆದ್ರೆ ಕಳೆದ ಸಲ ಚುನಾವಣೆ ಸಮಯದಲ್ಲಿ ನಿಮ್ಮ ಗ್ಯಾರಂಟಿಗೆ ವಾರಂಟಿ ಇಲ್ಲ, ಇದೆಲ್ಲ ನೀವು ಮಾಡ್ತೀರಾ, ನೀವೆಲ್ಲ ಹೇಳೋಗ್ಬಿಡ್ತೀರಾ ಅಂತ ನಮಗೆ ಬೈತಾ ಇದ್ರು ಸರ್. ಆದ್ರೆ ಈ ಸಲ ಅವರೇ ನಮ್ಮನ್ನ ಮನೆ ಕರೀತಾ ಇದ್ದಾರೆ, ನಮಗೆ ಕಾಫಿ ಕೊಡ್ತಾ ಇದ್ದಾರೆ, ನಮಗೆ ಟೀ ಕೊಡ್ತಾ ಇದ್ದಾರೆ. ನೋಡಪ್ಪ, ನಿನ್ನ ಗ್ಯಾರಂಟಿಯಿಂದ ನಾನು ಬದುಕ್ತಾ ಇದ್ದೀನಿ ಅಂತ ನಮಗೆ ಬಹಳ ಸಂತೃಪ್ತಿಯಿಂದ ಹೇಳ್ತಾ ಇದ್ದಾರೆ ಸರ್. ಈ ಸಲ ಮತವನ್ನು ನಿಮಗೆ ಹಾಕೇ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್ ಅಂತೇಳಿ ನಮಗೆ ನಮ್ಮ ಕಾರ್ಯಕರ್ತರು ಇವತ್ತು ನನಗೆ ಹೇಳ್ತಾ ಇದ್ದಾರೆ ಸರ್. ಇದನ್ನೆಲ್ಲ ಆಧರಿಸಿ 43% ಜೊತೆ ಇನ್ನೇನಾದ್ರೂ 5ರಿಂದ 8% ಓಟು ನಮಗೆ ಬಂತು ಅಂತ ಹೇಳಿದ್ರೆ ಮಿನಿಮಮ್ ನಾವು 24 ಸ್ಥಾನದಿಂದ ಎಲ್ಲಾ ಸ್ಥಾನವನ್ನು ಗೆಲ್ತೀವಿ ಸರ್ ನಾವು. ಅದರಲ್ಲಿ ಶಿವಮೊಗ್ಗ ಸ್ಥಾನವನ್ನು ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ನಮಗಿಲ್ಲ. ಈಗಾಗಲೇ 43% ಜನ ನಮಗೆ ಓಟ ಹಾಕಿದ್ರು. ಹಾಕಿದ ಮೇಲೆ ಆ ಜನಕ್ಕೆ ನಾವು ಏನನ್ನ ಪ್ರಾಮಿಸ್ ಮಾಡಿದ್ವೋ ಅದನ್ನು ಸಂಪೂರ್ಣ ನಾವು ಮಾಡಿದ್ದೀವಿ. ಹಾಗಾಗಿ ನಮ್ಮ ಮತ್ತೆ ನಮಗೆ ಕಮ್ಮಿ ಅಂತ ಹೇಳಿದ್ರು ಎಲ್ಲರ ಪ್ರಕಾರ ನಮಗೆ 10ರಿಂದ 15% ಸ್ವಿಂಗ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ನಮಗೆ 8% ಇಂದ 9-10% ಬಂತು ಅಂತ ಹೇಳಿದ್ರೆ 28 ಸ್ಥಾನನ ಈ ಸಲ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ ಹೊರತು ಬಿಜೆಪಿ ಅವರು ಅಲ್ಲೇ ಅಲ್ಲ. ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಸರ್, ಕಾಂಗ್ರೆಸ್ ಪಕ್ಷ ಬಂದೇ ಬರುತ್ತೆ. ಆದ್ರೆ ಮೋದಿ ಅವರು ಏನೆಲ್ಲ ಭರವಸೆಗಳನ್ನ ಹೇಳಿದ್ರು ಇದೆಲ್ಲ ಸುಳ್ಳು ಭರವಸೆಗಳ ಗೋಡೆ ಅಂತ ಹೇಳಿ ಇವತ್ತು ಇಡೀ ನಮ್ಮ ದೇಶಕ್ಕೆ ಗೊತ್ತಾಗಿದೆ.
ಸರ್, ದೇಶದಲ್ಲಿ ಈ ಸಲ INDA ನೇತೃತ್ವದ ಸರ್ಕಾರವೇ ಬರುತ್ತೆ ಹೊರತು ಮೋದಿಯವರ NDA ಸರ್ಕಾರ ಬರುವಂತ ಯಾವ ಲಕ್ಷಣಗಳಿಲ್ಲ. ಆ ಲಕ್ಷಣಗಳು ಇಲ್ಲ ಅನ್ನೋದಕ್ಕೇನೆ ಕಳೆದ ಎರಡು ಮೊದಲ ಹಂತದ ಮತದಾನದ ಭಾಷಣಗಳನ್ನು ನೋಡಿ ಅಂತೆ ಅವರನ್ನ, ಎರಡನೇ ಹಂತ ಭಾಷಣಗಳು ನೋಡಿ ಅಂತೆ, ಈಗ ಮಾಡ್ತಾ ಇರೋದು ನೋಡಿ ಅಂತೆ. ಈಗ ಅವ್ರಿಗೇನಾಗಿದೆ ಅಂತ ಹೇಳಿದ್ರೆ, ನಮಗೆ ಮತ ಬರೋದಿಲ್ಲ ಅಂತ ಗೊತ್ತಾದ ಮೇಲೆ ಭಾವನಾತ್ಮಕ ಹೇಳಿಕೆಗಳನ್ನ ಹೇಳುವಂಥದ್ದು, ಯಾವ್ಯಾವ್ದನ್ನು ಎಲ್ಲೆಲ್ಲಿಗೋ ಜೋಡಿಸಿ ಹೇಳುವಂಥದ್ದು. ರಾಹುಲ್ ಗಾಂಧಿ ಅವರ ಮೇಲೆ ಹೇಗೆ ಬಿದ್ದಿದ್ದಾರೆ ಅಂತ ಹೇಳಿದ್ರೆ ನಮಗೆ ಆಶ್ಚರ್ಯ ಆಗ್ತಾ ಇದೆ. ಒಬ್ಬ ಪ್ರಧಾನಮಂತ್ರಿ ಆದಂತವರು 400 ಸೀಟು ಬರುತ್ತೆ ಅನ್ನೋರು ಹೋಗಿ ಹೋಗಿ ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಏನು ಮಾಡಿದ್ರೆ ಅದಕ್ಕೆ ಮಸಾಲೆ ಹಚ್ಚಿ ಅದಕ್ಕೆ ಏನೇನೋ ಬಣ್ಣ ಕಟ್ಟಿ ಈ ರೀತಿ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ ಅನ್ಬೇಕಾದ್ರೆ ಅವರ ಮನಸ್ಥಿತಿ ಏನಾಗಿದೆ, ಯಾವ ರೀತಿ ದಿವಾಳಿತನ ಆಗಿದೆ ಅನ್ನೋದನ್ನು ನೋಡ್ಬೇಕಲ್ಲ ಸರ್ ಅವರು. ಆಮೇಲೆ ಯಾವ ಮಟ್ಟದಲ್ಲಿ ಅಂತೇಳಿ ಅವ್ರ ಭಾಷಣದಲ್ಲಿ ಅರ್ಧ ಭಾಷಣ ಬರೀ ಅದ್ರ ಬಗ್ಗೆನೇ ಅವ್ರು ಹೇಳ್ತಾ ಇದ್ದಾರೆ ಹೊರತು ಬೇರೆ ಅವರ ಪ್ರಗತಿ ಬಗ್ಗೆನೇ ಹೇಳ್ತಾ ಇಲ್ಲ. ಆ ಸ್ಥಿತಿಗೆ ಬಂದೋಗ್ಬಿಟ್ರಲ್ಲ ಅವರು. ಸರ್, ಕೊನೆಯದಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ ಸರ್, ಅವ್ರು 400 ಸೀಟ್ ಗೆಲ್ತೀನಿ ಏ ಬಾರ್ 400ಕ್ಕೆ ಪಾರ್ ಅಂತ ಹೇಳ್ತಾ ಇದ್ರಲ್ಲ, ಯಾಕೆ ಸರ್ JDS ಅವ್ರ ಜೊತೆ ಅವ್ರು ಅಲಯನ್ಸ್ ಮಾಡ್ಬೇಕಾಗಿತ್ತು? ಇದಕ್ಕಿಂತ ಒಂದು ದಿವಾಳಿತನ ಯಾರಾದ್ರೂ ತೋರ್ಸಕ್ ಸಾಧ್ಯನಾ ಸರ್? JDS ಅವ್ರ ಜೊತೆ.